ಪ್ರಾಣ ತೆಗೆಯುವ ನಕಲಿ ವೈದ್ಯರಿದ್ದಾರೆ, ಎಚ್ಚರ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ವೈದ್ಯರು ಅಂತ ಬೋರ್ಡ್ ಹಾಕಿಕೊಂಡು ಅಮಾಯಕ ಜೀವಗಳ ಜೊತೆ ಚೆಲ್ಲಾಟವಾಡ್ತಾ ಇರುವ ವೈದ್ಯರ ಸಂಖ್ಯೆ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿದೆ. ಅದರಲ್ಲೂ ಅಥಣಿ ಹಾಗೂ ಕಾಗವಾಡ ತಾಲೂಕಿನಲ್ಲಂತೂ ನಕಲಿ ವೈದ್ಯರುಗಳಿಗೆ ಲಗಾಮೆ ಇಲ್ಲದಂತಾಗಿದೆ. ಮಹಾರಾಷ್ಟ್ರದಿಂದ ಬಂದ ವ್ಯಕ್ತಿ ನಾನು ಡಾಕ್ಟ್ರು ಅಂತ ಹೇಳಿ ಬಡ ಜೀವಗಳ ಜೊತೆ ಚೆಲ್ಲಾಟ ಆಡ್ತಾ ಇರುವ ಘಟನೆ ತಾಲೂಕಿನ ಮೊಳೆ ಗ್ರಾಮದಲ್ಲಿ ನಡೆದಿದೆ. ಹೀಗೆ ಕೈಯಲ್ಲಿ ಇಂಜೆಕ್ಷನ್ ಹಿಡಿದು ಜನರಿಗೆ ನಾನು ಡಾಕ್ಟರ್ ಅಂತ ಹೇಳಿ ಪುಸಲಾಯಿಸಿ ದುಡ್ಡು ಕಿತ್ಕೊತಿರುವವನ ಹೆಸರು PP Khota ಅಂತ. ಯಾವುದೇ ಪದವಿ ಇಲ್ಲದೆ ಇದ್ರೂ ತಾನೊಬ್ಬ BAMS ಪದವೀಧರ ಡಾಕ್ಟರ್ ಅಂತ ಸುಳ್ಳು ಹೇಳಿ ಕಳೆದ 15 ವರ್ಷಗಳಿಂದ ವೈದ್ಯಕೀಯ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದಾನೆ. ಈತನ ಕಿತಾಪತಿಗೆ ಅದೆಷ್ಟೋ ರೋಗಿಗಳು ಪ್ರಾಣ ಕಳೆದುಕೊಳ್ಳುವ ಹಂತಕ್ಕೆ ತಲುಪಿದ ಉದಾಹರಣೆಗಳು ಕೂಡ ಇದೆ. ತಾಲೂಕಿನಲ್ಲಿ ಇಂತಹ ಅದೆಷ್ಟೋ ವ್ಯಕ್ತಿಗಳು ವೈದ್ಯಕೀಯ ಸೇವೆಗಳನ್ನು ದುರುಪಯೋಗ ಪಡಿಸಿಕೊಂಡು ನಕಲಿ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎಲ್ಲೋ ಅಥಣಿ ತಾಲೂಕು ವೈದ್ಯಾಧಿಕಾರಿಗಳೇ ಇಂಥವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರಾ ಅನ್ನುವಂಥ ಅನುಮಾನಗಳು ಈಗ ಹುಟ್ಟಿಕೊಂಡಿವೆ. ಕೂಡಲೇ ಮೇಲಾಧಿಕಾರಿಗಳು ಈ ವಂಚಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರಾ ಅನ್ನುವುದನ್ನು ಕಾದು ನೋಡಬೇಕಾಗಿದೆ.
ಸಮಸ್ಯೆ ಇರುವಂಥದ್ದು ಇಲ್ಲಿ ಎಷ್ಟೊಂದು ಜನಸಂಖ್ಯೆಯನ್ನ ಇದ್ದರೂ ಸಹಿತ ರಾತ್ರಿ ಒಂದು ವೇಳೆದಲ್ಲಿ ಏನಾದರೂ ಒಂದು ಎಮರ್ಜೆನ್ಸಿ ಆದ ನಂತರ ಇಲ್ಲಿ ಅಂತೂ ಯಾರೂ ವೈದ್ಯರು ಇರೋದಿಲ್ಲ. ಖಾಸಗಿ ರೀತಿಯಲ್ಲಿ ಹೋದ್ರೆ ಮುಂಜಾನೆ ಹೋದರೂ ಸಹಿತ ಇಲ್ಲಿ ವೈದ್ಯರು ಎದ್ದು ಟ್ರೀಟ್ಮೆಂಟ್ ಮಾಡೋದಿಲ್ಲ. ಅದರಲ್ಲಿ ಸಹಿತ ಮೂಳೆಯಲ್ಲಿ ಕೆಲವರು ನಕಲಿ ವೈದ್ಯರ ಹಾವಳಿ ಸಹಿತ ನಾವು ಕಾಣ್ತಾ ಇರುವಂಥದ್ದು. ಇದು ಒಂದು ರೋಗಿಗಳ ಜೊತೆ ಚೆಲ್ಲಾಟವಾಡುತ್ತಿರುವಂಥ ಆರೋಗ್ಯ ಇಲಾಖೆ ಅನ್ನುವಂಥದ್ದು ನಾವು ಮೇಲ್ನೋಟಕ್ಕೆ ಇಲ್ಲಿ ಸಾಬೀತಾಗ್ತಾ ಇರುವಂಥ. ಪ್ರಾಥಮಿಕ ಆರೋಗ್ಯ ಕೇಂದ್ರದಡಿಯಲ್ಲಿ 50,000 ಮೇಲ್ಪಟ್ಟೆ ಜನಸಂಖ್ಯೆ ಒಳಪಟ್ಟಿರುವಂಥದ್ದನ್ನು ಕಾಣ್ತಾ.